ಹಾಯ್ ಎಲ್ಲರಿಗೂ, ನಾನು ಇವತ್ತು ಸೂಪರ್ ಟೇಸ್ಟಿಯಾದ ಕುಂದ ಮಾಡೋದನ್ನು ತೋರಿಸಿಕೊಡುತ್ತೇನೆ. ನಾನು ಇಲ್ಲಿ ಅರ್ಧ ಲೀಟರ್ ಹಾಲು ತಗೊಂಡು ಕಡಾಯಿಯಲ್ಲಿ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಅರ್ಧ ಲೀಟರ್ ಇದ್ದ ಹಾಲನ್ನು ಕಾಲು ಲೀಟರ್ ಬರುವ ತನಕ ಕುದಿಸಬೇಕು. 1 ಕಪ್ ಸಕ್ಕರೆ, 1 ಕಪ್ ಮೊಸರು ತಗೊಂಡಿದ್ದೇನೆ. ಈಗ ಕಾಲು ಲೀಟರ್ ಹಾಲು ಆಗಿದೆ. ಅರ್ಧ ಕಪ್ ಸಕ್ಕರೆಯನ್ನು ಸೇರಿಸಿ ಮಿಕ್ಸ್ ಮಾಡುತ್ತೇನೆ. 1 ಕಪ್ಪು ಮೊಸರನ್ನು ಸೇರಿಸಿ ಮಿಕ್ಸ್ ಮಾಡುತ್ತಾ ಇರಬೇಕು. ನೀರೆಲ್ಲ ಆವಿಯಾಗುವ ತನಕ ಕುದಿಸಬೇಕು. ಉಳಿದ ಅರ್ಧ ಕಪ್ ಸಕ್ಕರೆಯನ್ನು ಪ್ಯಾನಲ್ಲಿ ಹಾಕಿ ಸಕ್ಕರೆಯನ್ನು ಕರಗಿಸಬೇಕು. ಸಕ್ಕರೆಯ ಕ್ಯಾರಮಲ್ ಮಾಡಬೇಕು. ಸಕ್ಕರೆ ಕರಗುತ್ತಾ ಇದೆ. ಈಗ ಸಕ್ಕರೆಯ ಕ್ಯಾರಮಲ್ ರೆಡಿಯಾಗಿದೆ. ಈಗ ಗ್ಯಾಸನ್ನು ಆಫ್ ಮಾಡುತ್ತೇನೆ. ಈಗ ಇದಕ್ಕೆ ಸಕ್ಕರೆಯ ಕ್ಯಾರಮಲ್ ಹಾಕಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು. ನೀರಿನ ಅಂಶ ಎಲ್ಲ ಆವಿಯಾಗಬೇಕು.
1 ಟೀ ಸ್ಪೂನ್ ಏಲಕ್ಕಿ ಪೌಡರನ್ನು ಹಾಕುತ್ತೇನೆ. ಮಿಕ್ಸ್ ಮಾಡುತ್ತಾ ಇರಬೇಕು. ನಂತರ ಸ್ವಲ್ಪ ಬಾದಾಮಿಯನ್ನು ಉದ್ದ ಕಟ್ಟು ಮಾಡಿ ಹಾಕುತ್ತೇನೆ. 2 ಟೀ ಸ್ಪೂನ್ ತುಪ್ಪ ಸೇರಿಸಿ ಮಿಕ್ಸ್ ಮಾಡಬೇಕು. ರುಚಿ ರುಚಿಯಾದ ಟೇಸ್ಟಿಯಾದ ಕುಂದ ರೆಡಿಯಾಗಿದೆ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.